ನಮಸ್ಕಾರ, Asianet Suvarna Newsಗೆ ಸ್ವಾಗತ. ನಾನು ವೀಣಾ ಪೂಜಾರಿ. 2025 ರಾಜಯೋಗ ರಾಶಿಗಳು ವಿಶೇಷ ಕಾರ್ಯಕ್ರಮ ಇದು. ಇನ್ನೇನು 3 ದಿನ ಕಳೆದ್ರೆ ಹೊಸ ವರ್ಷ ಬಂದ್ಬಿಡತ್ತೆ. ಸೊ ಪ್ರತಿಯೊಬ್ಬರ ಪ್ರಶ್ನೆ 2025ಕ್ಕೆ ನಮ್ಗೆ ಹೇಗಿದೆ, ನಮ್ಮ ರಾಶಿಗೆ ಯಾವ ರೀತಿಯ ಫಲ ಇದೆ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರನ್ನೂ ಕೂಡ ಕಾಡುತ್ತೆ. ಸೊ ಅಂಥವರಿಗೋಸ್ಕರವೇ ಈ ವಿಶೇಷ ಕಾರ್ಯಕ್ರಮ. 2025ರಲ್ಲಿ ಯಾವ ಯಾವ ರಾಶಿಯವರಿಗೆ ರಾಜಯೋಗ ಇದೆ, ಈ ರಾಜಯೋಗ ಅಂತಂದ್ರೆ ಏನು, ರಾಜಯೋಗ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ ರೀತಿಯ ಅನುಕೂಲಗಳು ಸಿದ್ಧಿಸುತ್ತೆ, ಎಲ್ಲ ವಿಚಾರವನ್ನ ಇವತ್ತು ತಿಳಿಸ್ಕೊಡುವಂತಹ ವಿಶೇಷ ಕಾರ್ಯಕ್ರಮ ಇದು. ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿಯವರು. ಶಾಸ್ತ್ರಿಗಳೇ, ಶುಭೋದಯ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇನ್ನೇನು 3 ದಿನ ಹೊಸ ವರ್ಷ ಬಂದ್ಬಿಡುತ್ತೆ, 2025ಕ್ಕೆ ಕಾಲಿಡ್ತೀವಿ. ಸೊ ರಾಜಯೋಗದ ರಾಶಿಗಳು ಯಾವ್ಯಾವು ಅನ್ನುವಂತಹ ಪ್ರಶ್ನೆ, ರಾಶಿಗಳು ಯಾವುದು ಅನ್ನೋದನ್ನ ಮುಂದಿನ ಹಂತದಲ್ಲಿ ತಿಳ್ಕೊಳ್ತೀನಿ. ಮೊದಲನೇದಾಗಿ ರಾಜಯೋಗ ಅಂತಂದ್ರೇನು ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಜಯೋಗ ಅದು ಹೆಸರು ಹೇಳ್ತಾ ಇದೆಯಲ್ಲ, ರಾಜ ಅಂತಂದರೆ ಜನನಾಯಕ ಅಂತ ಅರ್ಥ. ಇಂಥ ನಾಯಕತ್ವ ಅವನಿಗೆ ಸಿಗ್ತಕ್ಕಂಥ ಯೋಗಗಳು. ಯೋಗ ಅಂದರೆ ಅಪ್ರಾಪ್ತಸ್ಯ ಪ್ರಾಪ್ತಿ ಇತಿ ಯೋಗ ಅಂತ. ಯೋಗ ಅಂದರೆ ಏನು, ನಾನು ಯೋಗ ಶಾಸ್ತ್ರದ ವಿಚಾರ ಹೇಳ್ತಾ ಇಲ್ಲ. ಅಲ್ಲಿ ಯೋಗ ಅಂದರೆ ಬೇರೆ, ಚಿತ್ತವೃತ್ತಿ ನಿರೋಧ ಅಂತ ಅಲ್ಲಿ ಬೇರೆ ಚಿಂತನೆ ಇದೆ. ಅಲ್ಲೆಲ್ಲವನ್ನ ಬದಿಗಿಟ್ಟು ಇರುವುದೆಲ್ಲವ ಬಿಟ್ಟು ಬೇರೆ ಕಡೆ ಹೋಗ್ತಕ್ಕಂಥದ್ದು ಪ್ರಯಾಣ ಅದು. ಆ ಯೋಗ ಬೇರೆ. ಈ ಯೋಗ ಇದು ಏನಿದೆ, ಇದು ಅಪ್ರಾಪ್ತಸ್ಯ ಪ್ರಾಪ್ತಿ, ಯಾವುದು ಪ್ರಾಪ್ತಿ ಇಲ್ಲವೋ ಅಂಥದ್ದು ಬಂದುಬಿಟ್ರೆ ಅದು ನಮಗೆ ಬಹಳ ವಿಶೇಷ ಅನ್ನಿಸ್ತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದನ್ನು ಯೋಗ ಅಂತ ಕರೀತಾರೆ. ಈ ಒಂದು ರಾಜಯೋಗ ನಮ್ಮ ಸಾಮಾನ್ಯವಾಗಿ ಜನಸಾಮಾನ್ಯರಿಗೆ ರಾಜಯೋಗ ಅಂದ ಕೂಡಲೇ ಏನೋ ವಿಶೇಷವಾದ ಆ ರಾಜನ ಕಲ್ಪನೆ ಬಂದ್ಬಿಡುತ್ತೆ. ಆ ಭವ್ಯವಾದ ದಿವ್ಯವಾದ ಅರಮನೆ, ಅಲ್ಲಿ ಬರ್ತಕ್ಕಂಥ ಆಳು ಕಾಳುಗಳು, ಕೈಗೆ ಕಾಲಿಗೆ ಸಹಾಯ ಮಾಡ್ತಕ್ಕಂತಹ ಸಹಾಯಕರು, ಮತ್ತು ಆ ರಾಜನ ಉಡುಪು ವೇಷಭೂಷಣ, ಮತ್ತು ಅಲ್ಲಿ ಆ ರಾಜ ನಡೆದು ಹೋಗ್ತಕ್ಕಂತಹ ರಥ ವೈಭವಗಳು, ಈ ಥರದ ಕಲ್ಪನೆ ನಮಗಿದೆ. ಅಂದರೆ ಸುಖ ಸಮೃದ್ಧಿಯ ವೈಭೋಗ, ಆ ರಾಣಿಯರು ಮಹಾರಾಣಿಯರು ಅವರ ಸಂಘ, ಇದನ್ನೆಲ್ಲ ಸಾಮಾನ್ಯವಾಗಿ ಜನ ರಾಜಯೋಗ ಅಂದರೆ ಇದು ಅಂತ ಅಂದುಕೊಳ್ತಾರೆ. ಆದರೆ ಅದು ಒಂದು ಭಾಗ. ರಾಜನಿಗೆ ಅದಕ್ಕಿಂತಲೂ ಪ್ರಧಾನವಾದದ್ದು ಒಂದಿದೆ, ಅದನ್ನು ಮರ್ತೇ ಬಿಡ್ತಾರೆ ಸಾಮಾನ್ಯವಾಗಿ ಜನರು. ಏನು? ಹೋರಾಟ.
ರಾಜ ಹಾಗೆ ವೈಭವಗಳನ್ನು ಅನುಭವಿಸಬೇಕಾಗಿದ್ದರೆ ಅವನು ಅಖಾಡಕ್ಕೆ ಇಳಿಬೇಕಾಗುತ್ತೆ, ಇನ್ನೊಬ್ಬ ಎದುರಾಳಿಯನ್ನು ಎದುರಿಸಬೇಕಾಗುತ್ತೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ತಾಲೀಮನ್ನು ಮಾಡ್ಕೊಳ್ಬೇಕಾಗತ್ತೆ, ಆ ಶಸ್ತ್ರ ಸೈನ್ಯವನ್ನು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ, ಅವರಿಗೆ ತಯಾರಿ ಮಾಡಬೇಕಾಗತ್ತೆ, ಅವನ ಮಂತ್ರಾಲೋಚನೆ ಇವುಗಳ ಜೊತೆಗೆ ಮಾತಾಡಬೇಕಾಗತ್ತೆ, ಅವನ ಒಂದು ಆ ಒಂದು ದಿನಚರಿ ಅದು ನಮ್ಮೆಲ್ಲರಿಗೆ ನೆನಪಿಗೆ ಬರೋದೇ ಇಲ್ಲ. ಬರೀ ರಾಜಯೋಗ ಅಂದ್ಕೂಡಲೇ ಆ ಸುಖ ಸಮೃದ್ಧತೆ ಇಷ್ಟೇ ನೆನಪೇ ಆಗುತ್ತೆ. ಆದರೆ ಹೋರಾಟವೂ ಇದೆ. ಯಾರಿಗೆ ಸಂತೋಷಗಳು ಸುಖ ಸೌಭಾಗ್ಯಗಳು ಲಭಿಸ್ತಾ ಇದೆಯೋ ಅವನ ಹಿಂದೆ ಹೋರಾಟದ ಒಂದು ಚರಿತ್ರೆಯೂ ಇರುತ್ತೆ, ಅದು ದಿನಚರಿ ಆಗಿರುತ್ತೆ. ಇದನ್ನು ನಾವು ಮರಿಬಾರ್ದು. ಹೀಗಾಗಿ ರಾಜಯೋಗ ಅಂದ ಕೂಡಲೇ ನಾವು ಏನೋ ಸುಖ ಸಮೃದ್ಧಿಯ ಐಷಾರಾಮಿ ಜೀವನ ಅಂತ ಅಷ್ಟೇ ನಾವು ಅಖಾಡಕ್ಕೆ ಇಳಿಬೇಕಿದ್ದು, ನಮ್ಗೆ ಅನ್ವಯ ಮಾಡ್ಕೊಳ್ಳಿ.
ಹೌದು.
ಈಗ ನಮಗೆ ತಾನೇ ರಾಜಯೋಗ, ಹೀಗಾಗಿ ನಾವು ಅಖಾಡಕ್ಕೆ ಇಳಿಬೇಕಾಗತ್ತೆ, ನಾವು ಕೆಲಸ ಮಾಡಬೇಕಾಗತ್ತೆ, ಪರಿಶ್ರಮ ತಗೋಬೇಕಾಗತ್ತೆ.
ಹ್ಮ್ ಹ್ಮ್
ಆ ನಂತರದಲ್ಲಿ ಅದರಿಂದ ಬರ್ತಕ್ಕಂಥ ಹಣವು ಮತ್ತೊಂದರಲ್ಲಿ ಸುಖ ಸಂತೋಷವನ್ನು ಕಾಣಬೇಕು
ಅಂದರೆ ಹೋರಾಟದ ಪ್ರತಿಫಲವಾಗಿ ಬರುವಂತಹ ಒಂದು ಸಮೃದ್ಧಿ, ಸುಖ.
ಅಲ್ವಾ?
ಸೊ
ಅದನ್ನು ಮರೆತು ಬಿಟ್ಟು ಬರೀ ನಾನು ಈಗ ಸುಖವಾಗಿದ್ದೀನಿ ಕೈ ಕೊಟ್ಕೊಂಡು ಕೂತು ಅಂತಂದರೆ ಇದು ತಪ್ಪಾಗುತ್ತೆ.
ಸರಿ ಶಾಸ್ತ್ರಿಗಳೇ, ರಾಜಯೋಗ ಅಂತಂದ್ರೇನು ಅನ್ನೋದನ್ನ ಎರಡು ಇದೆ ಅನ್ನೋ, ಹೋರಾಟವೂ ಇದೆ.
ಎರಡೂ ಇದೆ ಅಂತ, ಸುಖ ಸಮೃದ್ಧಿಯೂ ಇದೆ, ಹೋರಾಟವೂ ಇದೆ. ಹೀಗಾಗಿ ನಿಮ್ಮ ನಿಮ್ಮ ರಂಗಗಳಿಗೆ ಅನ್ವಯಿಸ್ಕೊಳ್ಳಿ. ನೀವು ಯಾವುದೇ ರಂಗದಲ್ಲಿರಿ ಆ ರಂಗದ ಹೋರಾಟ ಇದ್ದೇ ಇರುತ್ತೆ.
ಹ್ಮ್
ರಾಜ ಅಲ್ಲೆಲ್ಲೋ ಯುದ್ಧ ಭೂಮಿಗೆ ಇಳಿದು ಹೋರಾಡ್ತಾನೆ, ಆದರೆ ನೀವು ನಿಮ್ಮ ಯುದ್ಧ ಭೂಮಿ ಯಾವುದು? ಈಗ ನನ್ನ ಪಾಲಿಗೆ ಹೋಲಿಸ್ಕೊಂಡಾಗ ನನಗೆ ಈ ಒಂದು ಸಾಮ್ರಾಜ್ಯ ಇದೇ ನನ್ನ ಹೋರಾಟದ ಶಕ್ತಿ.
ನಿಜ.
ಕೆಲವರು ವಿದ್ಯಾರ್ಥಿಗಳಿಗೆ ಅಧ್ಯಯನವೇ ಹೋರಾಟವಾಗಿರುತ್ತೆ. ಆ ರೀತಿಯಲ್ಲಿ ಅದನ್ನು ಪ್ರೀತಿಯಿಂದ ಏನು ಶ್ರದ್ಧೆಯಿಂದ ತಗೊಂಡಾಗ ಎಲ್ಲದರಲ್ಲೂ ಗೆಲುವು ಸಿಗ್ತಾ ಹೋಗುತ್ತೆ.
ಸರಿ.
ರಾಜಯೋಗ ಅಂತಂದರೆ ನಾವು ಮಾಡಿದ ಶ್ರಮಕ್ಕೆ, ಪಟ್ಟ ಶ್ರಮಕ್ಕೆ ಅಧಿಕವಾದ ಲಾಭ ಬರತಕ್ಕಂಥದ್ದು.
ಹ್ಮ್ ಹ್ಮ್ ಆ ಒಂದು ಸಮಯ. ಸೊ ಈಗ ಯಾವ ಯಾವ ಗ್ರಹದಿಂದ ಈ ರಾಜಯೋಗ ಶಾಸ್ತ್ರಿಗಳೇ?
ನೋಡಿ, ಈಗ ಅಂದರೆ ನಾವು ಗಮನಿಸಿದ ಹಾಗೆ ಪ್ರಧಾನವಾಗಿ ನೋಡಿ, ಜಾತಕದಲ್ಲಿ ಎಲ್ಲ ಗ್ರಹಗಳಿಗೂ ಆ ಶಕ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಚಂದ್ರನಿಂದ ಹಿಡಿದು ನಾಭಾಸ ಯೋಗಗಳಂತೆ ಚಂದ್ರನಿಗೆ ಬಹಳ ವಿಶೇಷವಾದ ಪ್ರಾಧಾನ್ಯತೆ ಕೊಟ್ಟಿದೆ. ಹೀಗಾಗಿ ಚಂದ್ರ, ರವಿ, ಚಂದ್ರ ಎಷ್ಟು ಗ್ರಹಗಳು ನಮಗೆ ಸಾಮಾನ್ಯವಾಗಿ ನಾವು ಸಪ್ತಗ್ರಹಗಳು, ರಾಹು ಕೇತುಗಳನ್ನು ಪಕ್ಕಕ್ಕಿಟ್ಟಿದೆ.
ಹ್ಮ್ ಹ್ಮ್
ವರಾಹ ಮಿಹಿರು ಇದರ ಬಗ್ಗೆ ಸೂಚಿಸಿಲ್ಲ, ಆದರೆ ಫಲಕ್ಕೆ ಬರುತ್ತೆ, ಅವುಗಳಿಂದಲೂ ನಮಗೆ ಲಾಭ ಇರ್ತದೆ. ಆದರೆ ಪ್ರಧಾನವಾಗಿ ಎಲ್ಲ ಗ್ರಹಗಳಿಗೂ ಅದರದ್ದೇ ಆದ ಶಕ್ತಿ ಇದೆ. ಈಗ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಈಗ ಶುಕ್ರನ ಸಂಚಾರದಿಂದಾಗಿ, ಬುಧನ ಸಂಚಾರದಿಂದಾಗಿ, ಸೂರ್ಯನ ಸಂಚಾರ, ಇವುಗಳು ಪ್ರಧಾನವಾಗಿ ಬಹಳ ಏನು ಪ್ರಮುಖ ಸ್ಥಾನಗಳಲ್ಲಿ. ಗ್ರಹಗಳಿಗೆ ಬಲ ಬರೋದು ಯಾವಾಗ ಅಂತಂದರೆ ತನ್ನ ಸ್ವಕ್ಷೇತ್ರದಲ್ಲಿ, ಉಚ್ಚ ಸ್ಥಾನದಲ್ಲಿ, ಮೂಲ ತ್ರಿಕೋಣ ಸ್ಥಾನದಲ್ಲಿ.
ಈ ಸ್ಥಾನಗಳಲ್ಲಿ ಗ್ರಹಗಳಿಗೆ ಬಹಳ ವಿಶೇಷವಾದ ಬಲ ಇರ್ತದೆ, ತನ್ಮೂಲಕ ವಿಶೇಷವಾದ ಫಲವನ್ನು ತಂದುಕೊಡ್ತಾರೆ ಅಂತಕ್ಕಂಥದ್ದು ಶಾಸ್ತ್ರದ ಮಾತು. ಹೀಗಾಗಿ ಇವುಗಳನ್ನು ನಾವು ಗುರುತಿಸ್ತಕ್ಕಂಥದ್ದು ಈಗ ಈ ಶುಕ್ರ, ಬುಧ, ಸೂರ್ಯ.
ಈಗ ಅಂದರೆ ಈಗ ಶುಕ್ರ, ಬುಧ ಮತ್ತು ರವಿ ಈ ಮೂರು ಗ್ರಹದಿಂದ ರಾಜಯೋಗ ಇದೆ ಅಂತ.
ಹಾಂ,
ಮೊದಲನೇದಾಗಿ ನಾವು ಶುಕ್ರನ ಬಗ್ಗೆನೇ ಮಾತನಾಡ್ತಾ ಹೋಗೋದಾದರೆ ಸಮೃದ್ಧಿಯ ಒಡೆಯ ಅಂತ ಶುಕ್ರನನ್ನ ಕರೀತಾರೆ.
ಆಯಿತು. ಹೌದು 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 ಹೌದು,
ಸೊ ಶುಕ್ರನ ಬಲದಿಂದಾಗಿ ಯಾವ ರೀತಿಯ ರಾಜಯೋಗ, ಯಾವ ಯಾವ ರಾಶಿಗೆ ಯಾವ ಯಾವ ರೀತಿ ಅನುಕೂಲ ಆಗುತ್ತೆ ಶಾಸ್ತ್ರಿಗಳು, ಫಲಗಳು?
ಫಲಗಳು ಬರುತ್ತೆ ಅಂತ ತುಂಬ ಚೆನ್ನಾಗಿ ಶುಕ್ರ ನಿಜ ನೋಡಿ, ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಒಂದು ಸಂತೋಷ ಸಮಾಧಾನ ಕಾಣ್ತಕ್ಕಂಥದ್ದು ಅದು ಶುಕ್ರನಿಂದ.
ಹ್ಮ್
ಒಂದು ಶುಕ್ರನ ವೈಭೋಗ ಅಂತಲೇ ಅಲ್ಲಿ ಶಾಸ್ತ್ರದಲ್ಲಿ ಒಂದು ದೊಡ್ಡ ಪಟ್ಟಿಯನ್ನು ಕೊಡ್ತಾರೆ. ಶುಕ್ರನಿಂದಾಗಿ ಏನೇನಾಗತ್ತೆ ಅಂದರೆ ಸಂಪದ್ವಾಹನ ವಸ್ತ್ರಭೂಷಣಾನಿ ನಿಧಿ ದ್ರವ್ಯಾಣಿ ತೌರ್ಯತ್ರಿಕಂ ಭಾರ್ಯಾ ಸೌಖ್ಯ ಸುಗಂಧ ಮದನ ವ್ಯಾಪಾರ ಶಯ್ಯಾಲಯಾನ್ ಶ್ರೀಮತ್ವಂ ಕವಿತಾಸುಖಂ ಬಹುವಧು ಸಂಗಂ ವಿಲಾಸಂ ಮದಂ ಸಾಚಿವ್ಯಂ ಸರಸೋಕ್ತಿಮಾಹ ಭೃಗುಜೇ ಉದ್ವಾಹ ಕಾರ್ಯೋತ್ಸವಂ ಅಂತ ಒಂದು ದೊಡ್ಡ ಪಟ್ಟಿಯನ್ನು ಶಾಸ್ತ್ರಕಾರರು ಕೊಡ್ತಾರೆ. ನೋಡಿ ಎಷ್ಟು ಪಟ್ಟಿ ಇದೆ. ಸಂಪದ್ವಾಹನ ವಸ್ತ್ರಭೂಷಣ ನಿಧಿ ದ್ರವ್ಯಾಣಿ ತೌರ್ಯತ್ರಿಕಂ ಭಾರ್ಯಾ ಸೌಖ್ಯ ಸುಗಂಧ ಪುಷ್ಪ ಮದನ ವ್ಯಾಪಾರ ಶಯ್ಯಾಲಯಾನ್ ಶ್ರೀಮತ್ವಂ ಕವಿತಾಸುಖಂ ಬಹುವಧೂ ಸಂಗಂ ವಿಲಾಸಂ ಮದಂ ಸಾಚಿವ್ಯಂ ಸರಸೋಕ್ತಿಮಾಹ ಭೃಗುಜೇ ಉದ್ವಾಹ ಕಾರ್ಯೋತ್ಸವಂ ಅಂತ ಸುಮಾರು ಪಟ್ಟಿಗಳನ್ನು ಕೊಡ್ತಾರೆ. ಶುಕ್ರನಿಂದಾಗಿ ಇಷ್ಟೆಲ್ಲ ವೈಭವಗಳು ಬರುತ್ತೆ ನೋಡಿ. ಅದನ್ನು ನೀವು ಗಮನಿಸ್ತಾ ಇದ್ದರೆ ಶುಕ್ರನ ಫಲಗಳು ಯಾವ ಸಂದರ್ಭದಲ್ಲಿ ನೋಡಿ, ಈಗ ಮೀನರಾಶಿಗೆ ಶುಕ್ರ ಬರ್ತಾನೆ. ಆ ಸಂದರ್ಭದಲ್ಲಿ ಮೀನರಾಶಿಯಲ್ಲಿದ್ದಾಗ ಅವನು ಉಚ್ಚಸ್ಥಾನ, ನಾನು ಆಗಲೇ ಹೇಳಿದೆ, ನೀವು ಗಮನಿಸ್ತಾ ಇದ್ದಾರೆ ನೋಡಿ. 2000 ಜನವರಿ ಅಂತ್ಯದಿಂದ ಶುರುವಾಗುತ್ತೆ ಶುಕ್ರನ ಒಂದು ವೈಭೋಗದ ಫಲಗಳು. ಅವನು ನೋಡಿ ಶುಕ್ರನಿಗೆ ಏನೆಲ್ಲ ವೈಭವ ಸಿದ್ಧಿಯಾಗುತ್ತೆ ಅಂತಂದರೆ ಸಂಪತ್ತು, ವಾಹನ ಸೌಖ್ಯ, ಗೃಹ ಸೌಖ್ಯ ಆಗಿರಬಹುದು, ವಿವಾಹಾದಿ ಮಂಗಳ ಕಾರ್ಯಗಳು, ಉದ್ವಾಹ ಕಾರ್ಯೋತ್ಸವ ಅಂತ ಹೇಳುತ್ತಲ್ಲ, ಉದ್ವಾಹ ಅಂದರೆ ವಿವಾಹ ಅಂತಲೇ, ವಿವಾಹಾದಿ ಮಂಗಳ ಕಾರ್ಯಗಳು ಶುಕ್ರನಿಂದ ಏರ್ಪಾಡಾಗ್ತಕ್ಕಂಥದ್ದು ಇದೆಲ್ಲ. ನಮಗೆ ವಿಲಾಸಿ ಬದುಕು ಅಂತೀವಲ್ಲ ರಾಜಯೋಗದಲ್ಲಿ, ನಾವು ರಾಜನಾಗಲೇ ನಾನು ಹೇಳಿದ ಹಾಗೆ ರಾಜನಿಗೆ ಸಂಬಂಧಿಸಿರ್ತಕ್ಕಂಥ ವೈಭವಗಳನ್ನೆಲ್ಲ ಶುಕ್ರನೇ ಪ್ರತಿನಿಧಿಸ್ತಾನೆ. ಒಂದು ಹೂವು, ಒಂದು ಹಣ್ಣು, ಇವುಗಳ ವ್ಯಾಪಾರದಲ್ಲಿರ್ತಕ್ಕಂಥವ್ರು, ಅವುಗಳ ಪರಿಮಳ, ಅವುಗಳಿಂದ ಬರ್ತಕ್ಕಂಥ ಆ ಸುಗಂಧದ ಆ ಒಂದು ಸಂತೋಷ ಏನಿದೆ ಅದನ್ನು ವ್ಯಾಪಾರದಿಂದ ಹಿಡಿದು ನೀವು ಅನುಭವಿಸುವವರೆಗೆ ಇದೆಲ್ಲವೂ ಕೂಡ ವ್ಯಾಪಾರದಿಂದ, ವಸ್ತ್ರ ವ್ಯಾಪಾರ ಅಂತಂದರೆ ವಸ್ತ್ರ ವ್ಯಾಪಾರಿಗಳಿಗೆ ಬರ್ತಕ್ಕಂಥ ಲಾಭದಿಂದ ಹಿಡಿದು ತಾನು ಒಳ್ಳೆ ಡ್ರೆಸ್ ಹಾಕ್ಕೊಂಡು ಮೇರ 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 ಮಿಂಚ್ತಕ್ಕಂಥದ್ರವರೆಗೆ ಹಾಗೆ ಶುಕ್ರನ ವೈಭೋಗ ಅಂತಕ್ಕಂಥದ್ದು ಇಷ್ಟೆಲ್ಲ ಥರದಲ್ಲಿ ಸ್ತರಗಳಲ್ಲಿ ಶುಕ್ರ ಕೊಡ್ತಾ ಹೋಗ್ತಾನೆ. ಅದು ಯಾವ್ಯಾವ ರಾಶಿಗಳಿಗೆ ಅನ್ನೋದನ್ನೇ ನೀವು ನೋಡ್ತಾ ಇದ್ದೀರ. ಸಹಜವಾಗಿ ಮೀನರಾಶಿಯ ಅಧಿಪತಿ ಅಂದರೆ ಮೀನರಾಶಿಯಲ್ಲಿ ಶುಕ್ರನ ಸಂಚಾರ ಆಗೋದ್ರಿಂದಾಗಿ ಅವರಿಗೆ ಸಹಜವಾಗಿ ಬರ್ತದೆ. ಇನ್ನು ವೃಷಭ ರಾಶಿಯವರಿಗೆ ರಾಶಿ ಅಧಿಪತಿಯೇ ಆಗಿರ್ತಾನೆ ಅವನು. ಹಾಗಾಗಿ ಅಲ್ಲಿಗೆ ಶುಕ್ರನ ಸಂಚಾರವಾದಾಗ ಆ ಸಂದರ್ಭದಲ್ಲಿ ಬಹಳ ವಿಶೇಷವಾದ ಫಲಗಳನ್ನು ಆತ ಯಥಾ ಪ್ರಕಾರ ಇದೇ ರೀತಿಯ ಫಲಗಳನ್ನು, ಅಧಿಕಾರತ್ವವನ್ನು, ಒಳ್ಳೆಯ ಕವಿತಾ ಉಕ್ತಿಯನ್ನು, ಆ ಚಾಟು ಕವಿತ್ವದ ಉಕ್ತಿ ಅಂತೀವಲ್ಲ, ಆ ರೀತಿಯ ಒಂದು ಬಲವನ್ನು, ಫಲವನ್ನು ಕೊಡ್ತಾ ಹೋಗ್ತಾನೆ. ಕಲಾವಿದರಿಗೆ ಬಹಳ ವಿಶೇಷ. ಶುಕ್ರನಿಂದಾಗಿ ಸಿನಿಮಾ ಇಂಡಸ್ಟ್ರಿ ಅಷ್ಟೇ ಅಲ್ಲ, ಕಲೆಗಾರರು ಅಂದರೆ ಅಷ್ಟೇ ಅಲ್ಲ, ಒಬ್ಬ ಸಂಗೀತ, ನೃತ್ಯ, ವಾದ್ಯ, ಗೀತ, ಹೀಗೆ ಹಲವು ವಿಧಾನಗಳಿದ್ದಾವೆ ಅಲ್ಲಿ. ಒಬ್ಬ ಸೌಂಡ್ ಇಂಜಿನಿಯರ್ ಕೂಡ ಇದಕ್ಕೆ ಸಂಬಂಧಿಸಿರ್ತಕ್ಕಂಥದ್ದೇ ಆಗಿರುತ್ತೆ. ಹೀಗಾಗಿ ಆ ರಂಗದಲ್ಲಿ ಕಲೆ, ಪೇಂಟ್ ಮಾಡ್ತಕ್ಕಂಥವ್ರಾಗಿರಬಹುದು, ಹಾಡು ಹೇಳ್ತಕ್ಕಂಥವ್ರಾಗಿರಬಹುದು, ಹಾಗೆ ಆ ಕಲಾ ಪ್ರಪಂಚ ಏನಿದೆ ಅಲ್ಲೆಲ್ಲ ಕಡೆ ಈ ಶುಕ್ರನ ಪ್ರಭಾವ ಇರುತ್ತೆ. ಅವರೆಲ್ಲರಿಗೆ ವಿಶೇಷವಾದ ಅನುಕೂಲಗಳು ಸಿಗಬಹುದು. ಅದರಿಂದ ಸಂತೋಷವು, ಸನ್ಮಾನಗಳು, ವಿಶೇಷ ಲಾಭಾದಿಗಳು ಸಂದಾಯ ಆಗುತ್ತೆ. ಅದರಲ್ಲಿ ಏನು ಸಂಶಯ ಇಲ್ಲ. ಆನಂತರದಲ್ಲಿ ಆತ ಕೊನೆ ಕೊನೆಯ ವೇಳೆಯಲ್ಲಿ ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆಗಂತೂ ವ್ಯಾಪಾರಿಗಳಿಗೆ ಬಹಳ ವಿಶೇಷ. ಈ ಮಾರುಕಟ್ಟೆಗಳಲ್ಲೆಲ್ಲ ಕೆಲಸ ಮಾಡ್ತಕ್ಕಂಥ ಹಣ್ಣು, ಹೂವು, ಹಾಲು, ಹೈನು ಇಂಥ ವ್ಯಾಪಾರಿಗಳಿಗೆ ಬಹಳ ವಿಶೇಷವಾದ ಅನುಕೂಲಗಳು. ಯಾರ್ದೋ ಮಾರ್ಗದರ್ಶನ ಸಿಗುತ್ತೆ, ಇನ್ನೆಲ್ಲಿಗೋ ವಹಿವಾಟು ಮಾಡಬೇಕಾದ ಸಂದರ್ಭ ನಿಮಗೆ ಆರ್ಡರ್ಸ್ ಬರುತ್ತೆ. ಆ ರೀತಿಯಲ್ಲಿ ಒಂದು ಸಣ್ಣ ಸಂತೆಯಲ್ಲಿದ್ದಂಥವರು ದೊಡ್ಡ ಮಾರ್ಕೆಟಿಗೆ ಹೋಗ್ಬಿಡ್ತಕ್ಕಂಥದ್ದು, ದೊಡ್ಡ ಮಾರ್ಕೆಟಲ್ಲಿ ಸಾಮಾನ್ಯ ಮಧ್ಯಮ ಸ್ತರದಲ್ಲಿರ್ತಕ್ಕಂಥವ್ರು ಬಿಗ್ ಮಾರ್ಕೆಟ್ ಅಂತೀವಲ್ಲ, ಇನ್ನೂ ದೊಡ್ಡ ವಿದೇಶ ವಹಿವಾಟು, ಆ ರೀತಿಯಲ್ಲಿ ಅನುಕೂಲ ಆಗ್ತಕ್ಕಂಥದ್ದಾಗಬಹುದು. ಒಂದು ಕಾರು, ಒಂದು ಪಾರ್ಟ್ಸ್ ತಯಾರಿ ಮಾಡ್ತಕ್ಕಂಥದ್ದು ಒಂದು ಸಣ್ಣ ಕಂಪ್ನಿ ಕೊಡ್ತಾ ಇದ್ದರೆ ದೊಡ್ಡ ಕಂಪ್ನಿ ಆರ್ಡರ್ ಸಿಗ್ಬಿಡ್ತಕ್ಕಂಥ ಸಾಧ್ಯತೆಗಳು. ಹೀಗೆ ಶುಕ್ರ ಪ್ರತಿನಿಧಿಸ್ತಕ್ಕಂಥ ಯಾವ್ಯಾವ ಕ್ಷೇತ್ರ ಇದೆಯೋ ಆ ಎಲ್ಲ ಕ್ಷೇತ್ರಗಳಲ್ಲೂ ಒಂದು ನೀವು ಗಾಳ ಬೀಸಿದ್ರೆ ಹತ್ತಾರು ಮೀನುಗಳು ಬಂದು ಹೇಗೆ ಸೇರುತ್ತೋ ಆ ರೀತಿಯಲ್ಲಿ ಹತ್ತಾರು ಪ್ರಾಜೆಕ್ಟ್ಗಳು ಬಂದು ನಿಮ್ಮ ಜೇಬನ್ನು ಸೇರ್ಕೊಳ್ತಕ್ಕಂಥದ್ದು, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹಾಗೆ ಹೆಚ್ಚತಕ್ಕಂಥದ್ದು, ಇದನ್ನೆಲ್ಲ ಸೂಚಿಸ್ತಾ ಇದೆ. ಆ ಶುಕ್ರನ ವೈಭೋಗ ತುಂಬ ಚೆನ್ನಾಗಿರುತ್ತದೆ. ಅದನ್ನು ಅನುಭವಿಸಲಿಕ್ಕೆ ನಮಗೆ ಶಕ್ತಿ ಬೇಕು. ದಶಾಭುಕ್ತಿ ಕೂಡ ಬಹಳ ಮುಖ್ಯ. ನಾವು ಸಮಯ ನಿಮ್ಮ ಜಾತಕವನ್ನು ಒಂದು ಸಲ ಪರಿಶೀಲಿಸ್ಕೊಳ್ಬೇಕು. ಅಲ್ಲಿ ಶುಕ್ರ ತುಂಬ ಚೆನ್ನಾಗಿದ್ದು, ನಾನೀಗೇನು ಹೇಳಿದ್ನೋ, ಈಗ ಮೀನರಾಶಿಯಲ್ಲಿ, ವೃಷಭ ರಾಶಿಯಲ್ಲಿ ಮತ್ತು ತುಲಾರಾಶಿಯಲ್ಲಿರ್ತಕ್ಕಂಥ ಶುಕ್ರ, ಅಂತಹ ಶುಕ್ರ ನಿಮ್ಮ ಜಾತಕದಲ್ಲೂ ಇದ್ದುಬಿಟ್ಟು ಈಗ ಅಟ್ ಪ್ರೆಸೆಂಟ್ ಕೂಡ ಅಲ್ಲಿದ್ದಾನೆ ಅಂತಂದರೆ ಹೇಳಬೇಕಾದ್ದೇ ಇಲ್ಲ ನಿಮಗೆ. ಅದು ಎಲ್ಲೆಲ್ಲಿಂದಲೋ ನಿಮಗೆ ಬಂದು ಒದಗಿಬಿಡುತ್ತೆ. ಅಪ್ರಾಪ್ತಸ್ಯ ಪ್ರಾಪ್ತಿ ಅಂತ ಹೇಳಿದ್ನಲ್ಲ, ಪ್ರಾಪ್ತಿನೇ ಇರಲಿಲ್ಲ ನನಗೆ ಗೊತ್ತೇ ಇಲ್ಲ ನಾನು ಇಂಥದ್ದೊಂದು ಸುಖ ಅನುಭವಿಸ್ತೀನಿ ಅಂತ, ಅಂಥದ್ದೆಲ್ಲ ಬಂದ್ಬಿಡುತ್ತೆ ಅಂತ. ಯಾರ್ಯಾರ್ದೋ ಪರಿಚಯ ಆಗಿಬಿಡುತ್ತೆ, ತನ್ನ ಮೂಲಕ ಇನ್ಯಾರ್ದೋ ಒಂದು ಸಹಾಯದ ಹಸ್ತದಿಂದಾಗಿ ನಿಮಗೆ ಅದೆಲ್ಲ ವೈಭವಗಳು ಬಂದ್ಬಿಡ್ತಕ್ಕಂಥದ್ದು. ಇದನ್ನು ಯೋಗ ಅಂತ ಕರೀತಕ್ಕಂಥದ್ದು. ಆ ರೀತಿಯಲ್ಲಿ ಶುಕ್ರ ನಿಮಗೆ ಈ ವೈಭವಗಳನ್ನು ತಂದು ಕೊಡ್ತಾನೆ.
ಬಹಳ ಮುಖ್ಯವಾದ ವಿಚಾರ ಅಂತಂದರೆ ಇದರ ಜೊತೆ ಕಸರತ್ತು ಇರುತ್ತೆ. ಕೇವಲ ವೈಭೋಗ ನೀವು ಪ್ರಯತ್ನವೂ ಮಾಡಬೇಕು. ಒಂದು ಕಲ್ಲಾದರೂ ಎಸೆದೇ ಇದ್ದರೆ ನಮಗೆ ಗುಚ್ಛ ಬೀಳೋದಾದರೂ ಹೇಗೆ? ಹೀಗಾಗಿ ನೀವು ಒಂದು ಪ್ರಯತ್ನ ಮಾಡಬೇಕು. ಒಂದು ಪ್ರಯತ್ನ ಅಂತಂದರೆ ಒಂದು ಮಾತಿಗೆ ಅಂತಲ್ಲ, ಸತತ ಪ್ರಯತ್ನದಿಂದಾಗಿ ಯುದ್ಧ ಗೆಲ್ಲೋದು ಅಂತಂದರೆ ಸುಮ್ಮನೆ ಹಿಂಗೆ ಕತ್ತಿ ಬೀಸ್ಕೊಂಡು ಬರೋದಲ್ಲ. ಬುದ್ಧಿಬಲ, ಚಾತುರ್ಯ, ತೋಳ್ಬಲ ಎಲ್ಲವೂ ಬೇಕಾಗತ್ತೆ. ಒಂದು ವ್ಯಾಪಾರ ಅಂತಂದರೆ ಆ ವ್ಯೂಹಗಳಿರುತ್ತೆ, ಅದನ್ನೆಲ್ಲ ನೀವು ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾಗಿ ಅದಕ್ಕೆಲ್ಲ ತಯಾರಿಯೂ ಆಗಿಬಿಡುತ್ತೆ. ಯಾರದೋ ನಾ ಹೇಳ್ನಲ್ಲ, ಯಾರದೋ ಮೂಲಕ ಇದು ಹೀಗಲ್ಲ, ಇಷ್ಟು ದಿವಸ ಹೀಗೆ ಮಾಡ್ತಾಯಿದ್ರಲ್ವ, ಇದೆಲ್ಲ ನೋಡಿ ಹೀಗೆ, ಈ ರೀತಿಯ ಒಂದು ನಿಮಗೆ ಒಂದು ಗೈಡೆನ್ಸ್ ಕೂಡ ಸಿಕ್ಬಿಡುತ್ತೆ ಶುಕ್ರನಿಂದಾಗಿ. ತನ್ನ ಮೂಲಕ ನಿಮಗೆ ನಿಮ್ಮ ಸಾಮ್ರಾಜ್ಯ ವಿಸ್ತರಿಸ್ಕೊಳ್ಳಿಕ್ಕೆ ಶುಕ್ರ ತುಂಬ ಸಹಾಯ ಮಾಡ್ತಾನೆ. ಈ ರಾಶಿಗಳಿಗಂತೂ ಬಹಳ ವಿಶೇಷವಾಗಿದೆ. ಇನ್ನು ನಿಮ್ಮ ಜಾತಕದಲ್ಲಿ ನಾನು ಹೇಳಿದೆ, ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ದು ಈಗಲೂ ಚೆನ್ನಾಗಿರೋ ಕಾರಣದಿಂದಾಗಿ ಈ ಸಂದರ್ಭಗಳಲ್ಲಿ ಬಹಳ ವಿಶೇಷ ಫಲ ಬರುತ್ತೆ. ಅಕಸ್ಮಾತ್ ಜಾತಕದಲ್ಲಿ ಇಲ್ಲಪ್ಪ, ಸಾಮಾನ್ಯವಾಗಿ ಹಾಗಿರೋ ನನ್ನ ಜಾತಕದಲ್ಲಿ ಶುಕ್ರ ಇಲ್ಲೋ ನೀಚನಾಗಿಬಿಟ್ಟಿದ್ದಾನೆ ಸ್ವಾಮಿ, ಯಾವುದೋ ಶತ್ರು ಕ್ಷೇತ್ರದಲ್ಲಿದ್ದಾನೆ, ನನಗಿಲ್ವ, ಹಾಗಿದ್ರೆ ಶುಕ್ರನ ಫಲ ನಾನು ಅನುಭವಿಸೋಕ್ಕಾಗಲ್ವಾ ಅಂತಂದರೆ ಆಗತ್ತೆ. ಆದರೆ ಅಷ್ಟರ ಮಟ್ಟಿಗಿಂದಲ್ಲ, ಸ್ವಲ್ಪ ಮಟ್ಟಿಗೆ. ಹಾಗೆ ಶುಕ್ರ ಜಾತಕದಲ್ಲೂ ಚೆನ್ನಾಗಿದ್ದು ಈಗಲೂ ಚೆನ್ನಾಗಿದ್ದರೆ ಅವರಿಗೆ ಒಂದು ಬೀಸಿಗೆ 10 ಮಾವಿನಕಾಯಿ ಸಿಗಬಹುದು, ನಿಮಗೆ ಒಂದು 5 ಆದರೂ ಸಿಗುತ್ತೆ. ಹಾಗಾಗಿ ಆ ಚಿಂತೆ ಮಾಡ್ಕೊಂಡು ಏನು ನನಗೆ ಇಲ್ವಲ್ಲ ಈ ಥರ ಫಲ, ಬೇರೆ ರಾಶಿಗಳೆಲ್ಲ ಒಂದು ಪಟ್ಟಿ ಬರ್ತಾ ಇದೆ ನಮ್ಮಲ್ಲಿ, ಅಯ್ಯೋ ಈ ರಾಶಿಗಳಿಗೆ ಮಾತ್ರ ಇದೆ, ನನ್ನ ರಾಶಿ ಕಥೆ ಏನು ಅಂತ ಜನ ಆತಂಕ ಪಡಬೇಕಾದಿಲ್ಲ ಖಂಡಿತ.
ಹೌದು ಹೌದು, ಕಥೆ ಏನು? ಹಾಂ
ನೋಡಿ, ಶುಕ್ರ ಗೋಚಾರ ಫಲ ಅಂತ ಅದಕ್ಕೆ ಹೇಳೋದು. ಗೋಚಾರ ಅಂತಂದರೆ ಈಗ ಅಟ್ ಪ್ರೆಸೆಂಟ್ ಏನು ರನ್ ಆಗ್ತಾ ಇದೆಯಲ್ಲ, ಸಂಚರಿಸ್ತಾ ಇದ್ದವಲ್ಲ ಬೇರೆ ಬೇರೆ ರಾಶಿಗಳಿಗೆ, ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಈ ನಿಮ್ಮ ರಾಶಿಗಳಿಗೆ ಮಧ್ಯಮ ಫಲ ಅಂತೂ ಖಂಡಿತ ಇರುತ್ತೆ.
ಹ್ಞೂ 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 ಸರಿ,
ಒಂದು ನಾನು ಅಷ್ಟು ಪ್ರಯತ್ನ ಆಗಲಿಲ್ಲಪ್ಪ, ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಸಮಾಧಾನ ಫಲ ಅದು ನಾಮದ
ನಿಜ. ಅದಕ್ಕೇನಾದರೂ ಪರಿಹಾರ ಇದೆಯಾ ಅದು ಸಂಪೂರ್ಣ ಫಲವನ್ನು ಪಡೆಯೋದಕ್ಕೆ ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ ಶಾಸ್ತ್ರಿಗಳೇ.
ಖಂಡಿತ ಖಂಡಿತ.
ಈಗ ಕಾಲರ್ಸ್ ಇದ್ದಾರೆ, ಮಾತನಾಡ್ಸ್ಕೊಂಬಿಡೋಣ.
ಹಾಂ, ಸರಿ ಸರಿ.
ವೀಕ್ಷಕರೇ, ತಾವು ಕೂಡ ಕರೆ ಮಾಡ್ಬೋದು. ತಮಗೇನಾದರೂ ಪ್ರಶ್ನೆಗಳಿದ್ದರೆ ರಾಜಯೋಗದ ರಾಶಿಗಳ ಬಗ್ಗೆ ಆ ಪ್ರಶ್ನೆಗೆ ಉತ್ತರವನ್ನು ಪಡಿಬೋದು. ಈಗ ಮೊದಲನೆಯ ಕಾಲರ್ ಮೈಸೂರಿನಿಂದ ನಾಗರತ್ನ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರತ್ನ ಅವರೇ,
ನಮಸ್ತೆ ಮೇಡಮ್.
ತಮ್ಮ ಪ್ರಶ್ನೆ ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಮಗನ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ, ಜೂನ್ 5ನೇ ತಾರೀಕು 6ನೇ ತಿಂಗಳು 94ನೇ ಇಸ್ವಿ, ಭಾನುವಾರ ಬೆಳಿಗ್ಗೆ 11:18 ಹುಟ್ಟಿರೋದು ಮೇಡಮ್.
ಬೆಳಿಗ್ಗೆ 11:15ನಾ?
ಹಾಂ, 18 ನಿಮಿಷ.
ಸರಿ, ಏನು ಕೇಳಬೇಕಿತ್ತು ಮಗನ ಬಗ್ಗೆ?
ಅವ್ನ ಮದುವೆ ಬಗ್ಗೆ ಕೇಳಬೇಕಿತ್ತು ಗುರುಗಳ ಹತ್ರ.
ಮದುವೆ ಬಗ್ಗೆ. ಮದುವೆ, ವಿವಾಹಕ್ಕೆ ಪ್ರಯತ್ನ
ಹ್ಞೂ.
ನಮಸ್ಕಾರ
ಪಡ್ತಾ ಇದ್ದೀರಾ?
ಹಾಂ ಹಾಂ ಹಾಂ, ನಮಸ್ತೆ ಗುರುಗಳೇ.
ನಾಗರತ್ನವರೇ, ನಮಸ್ಕಾರ.
ನಾವು ಯಾವಾಗಲೂ ನೋಡ್ತಾ ಇರ್ತೀನಿ ಗುರುಗಳೇ ನಿಮ್ಮನ್ನ.
ನಮಸ್ಕಾರ. ಸಂತೋಷ ಸಂತೋಷ. ಕಾಲೇ ಸಿಕ್ತಲ್ಲ, ಮಾತಾಡಿಸ್ಲಿಕ್ಕೆ ಆಯ್ತಲ್ಲ ಅಲ್ವಾ, ಅದು ಇನ್ನೂ ಸಂತೋಷ
ಹ್ಞೂ, ತುಂಬ ತುಂಬಾ ಖುಷಿ ಆಯ್ತೈತೆ. ಮಾತಾಡಬೇಕು ಏನು ಅಂತ ಕೇಳೋದೇ ಗೊತ್ತಾಗ್ತಿಲ್ಲ ಗುರುಗಳೇ.
ಆಗಲಿ, ಸಂತೋಷ. ನೋಡಿ, 5/6/94 ಅಲ್ವಾ?
ಹೀಗೆ ಒಂದು ಹೂ ಮುಡ್ಸೋ ಶಾಸ್ತ್ರ ಆಗಿ ಕಿತ್ತೋಗ್ಬಿಡ್ತು ಗುರುಗಳೇ, ಎಲ್ಲೂ ಸೆಟ್ ಆಗ್ತಿಲ್ಲ.
ಅಲ್ಲ, ಅದೇ ಇದು ಡೇಟ್ ಆಫ್ ಬರ್ತ್ 5/6/94 ಅಲ್ವಾ?
ಹಾಂ, ಜೂನ್ 5ನೇ ತಾರೀಕು 6ನೇ ತಿಂಗಳು 94ನೇ.
ಸರಿ ಸರಿ. ನೋಡಿ, ಇದು ಸಪ್ತಮಾಧಿಪತಿ. ವಿವಾಹ ನಾವು ಸಾಮಾನ್ಯವಾಗಿ ಗಮನಿಸೋದು ಏಳನೇ ಮನೆ, ಸಪ್ತಮ ಸ್ಥಾನದ ಅಧಿಪತಿ ಚೆನ್ನಾಗಿದ್ದಾನ ಅಂತ. ಆತ ಶನೈಶ್ಚರ ಆಗಿದ್ದಾನೆ, ಸ್ವಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ಶನೈಶ್ಚರ ಸಹಜವಾಗಿ ಸ್ವಲ್ಪ ವಿಳಂಬಕಾರಕ, ಅವನಿಗೆ ಆ ಒಂದು ಕಾರಕತ್ವ ಇದೆ, ಸ್ವಲ್ಪ ನಿಧಾನಗತಿಯಲ್ಲಿ ಫಲ ಕೊಡ್ತಾನೆ, ಇಲ್ಲ ಅಂತಲ್ಲ. ಅದು ಶಶಯೋಗವೂ ಹೌದು, ಅಲ್ಲಿ ದಿಗ್ಬಲವೂ ಹೌದು. ಪಶ್ಚಿಮ ಅಂದರೆ ಸಪ್ತಮ ಸ್ಥಾನ ಶನೈಶ್ಚರನಿಗೆ ದಿಗ್ಬಲ ಸ್ಥಾನ. ಹೀಗಾಗಿ ಬಲ ಇಲ್ಲ ಅಂತಲ್ಲ, ಅದು ಮೂಲ ತ್ರಿಕೋಣ ಸ್ಥಾನವೂ ಹೌದು ಶನೈಶ್ಚರನಿಗೆ. ಹೀಗಾಗಿ ಖಂಡಿತ ಬಲ ಇದೆ. ಆ ಬಲ ಅದು ಯಾವಾಗ ಫಲವಾಗಿ ಬರುತ್ತೆ ಅಂತಂದರೆ ಅವನ ಕಾಲ ಬಂದ ಸಂದರ್ಭದಲ್ಲಿ. ನೋಡಿ, ಈವರೆಗೆ ಈಗ ನಡೀತಾ ಇರೋದು ಚಂದ್ರದಶೆಯಲ್ಲಿ ಚಂದ್ರನ ಭುಕ್ತಿ ನಡೀತಾ ಇದೆ. ಈ ಒಂದು ಭಾಗ್ಯಾಧಿಪತಿ ಕಾಲ ಶುರುವಾಗುತ್ತೆ ಮೇ ನಂತರದಲ್ಲಿ. ಹೀಗಾಗಿ ಮೇನಲ್ಲೂ ಅವಕಾಶ ಇದೆ ಚಂದ್ರನ ಕಾರಣದಿಂದಾಗಿ, ಯಾಕಂದರೆ ಚಂದ್ರನಿಂದಲೂ ಗುರುತಿಸ್ತಕ್ಕಂಥದ್ದಿದೆ. ಹೀಗಾಗಿ ಈಗ ಖಂಡಿತ ಅವಕಾಶ ಇದೆ. ಒಂದು ಶನೈಶ್ಚರ ಶಾಂತಿ ಮಾಡಿಸಿ, ಅವನ ಬಲವೇ ಇದೆ, ಬಲದಿಂದಾಗಿ ಇನ್ನು ಸ್ವಲ್ಪ ಅವನಿಗೆ ಅನುಗ್ರಹ ಪ್ರದನಾಗಿ ಅವನ ಅನುಕೂಲ ಮಾಡಿಕೊಡಲಿ ಅಂತ ಶನೈಶ್ಚರ ಶಾಂತಿಯಿಂದ ಖಂಡಿತ ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೋಬೇಡಿ, ಈಗ ಅವಕಾಶ ಇದೆ. ಮತ್ತು ಶುಕ್ರನ ಸಂಚಾರವೂ ಅಲ್ಲಿ ಈಗ ಪ್ರಾರಂಭವಾಗುತ್ತೆ. ಸಪ್ತಮಕ್ಕೆ ಶುಕ್ರ ಬಂದಾಗಲೂ ವಿವಾಹ ಅಂತ. ಹೀಗಾಗಿ ಕಾಲ ಚೆನ್ನಾಗಿದೆಯಪ್ಪ, ಒಂದು ಸಲ ಗ್ರಹ ಶಾಂತಿ, ಶನೈಶ್ಚರ ಶಾಂತಿ ಮಾಡಿಸಿ, ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ, ಈಗ ಮುಂದಿನ ಕರೆ ಬೆಂಗಳೂರಿನಿಂದ ವಿನುತಾ ಅವ್ರು ಮಾಡಿದ್ದಾರೆ. ನಮಸ್ಕಾರ ವಿನುತಾ ಅವರೇ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗನ ಬಗ್ಗೆ.
ಮಗನ ಬಗ್ಗೆ. ಮಗನ ಡೇಟ್ ಆಫ್ ಬರ್ತ್ ಹೇಳಿ ಮಾ.
21-11-2006.
21-11-2006. ಸಮಯ
ಮಂಗಳವಾರ ಬೆಳಿಗ್ಗೆ 10:24.
10:24. ಸರಿ, ಮಗನ ಬಗ್ಗೆ ಏನು ಕೇಳಬೇಕಾಗಿತ್ತು?
ಹಾಂ ಮ್ಯಾಮ್. ಅವನ ಓದಿನ ಬಗ್ಗೆ ಕೇಳಬೇಕಾಗಿತ್ತು ಮತ್ತು ಅವ್ನ ಕೆಲಸ
ಹ್ಞೂ ಹ್ಞೂ ಸರಿ ಸರಿ, ವಿದ್ಯಾಭ್ಯಾಸ ಹಾಗೂ ವೃತ್ತಿ ಬಗ್ಗೆ.
ಕೇಳಬೇಕಾಗಿತ್ತು ಮ್ಯಾಮ್.
ನಮಸ್ಕಾರ ವಿನೋದ್ ಅವರೇ.
ನಮಸ್ತೆ ಸರ್.
ನಮಸ್ಕಾರ. ಈಗ ಇವರಿಗೆ ಶುಕ್ರನ ಕಾಲ ನಡೀತಾ ಇದೆ ನೋಡಿ.
ಹ್ಞೂ.
ಶುಕ್ರ ಭುಕ್ತಿ ಜಾತಕದಲ್ಲಿ ನಾನು ಎಷ್ಟೊತ್ತು ಹೇಳಿದೆ, ಅವನ ಟೈಮ್ ಬಂದಾಗ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾಗ ದಶಾಭುಕ್ತಿ ಅಂತ ಹೇಳಿದೆ. ಶುಕ್ರನ ಭುಕ್ತಿ ನಡೀತಾ ಇದೆ ಅಂದರೆ ಶುಕ್ರನ ಕಾಲ ಟೈಮ್ ನಡೀತಾ ಇದೆ. ಆದರೆ ಶುಕ್ರ ಜಾತಕದಲ್ಲಿ ವ್ಯಯದಲ್ಲಿದ್ದಾನೆ, ಇದು ತೊಂದರೆ ಆಗಿರುತ್ತೆ. ಜಾತಕಗಳಲ್ಲಿ ಒಳ್ಳೆಯ ಗ್ರಹದ ಕಾಲ, ಶುಕ್ರ ಶುಭ ಗ್ರಹ, ಆದರೆ ಅವನು ವ್ಯಯದಲ್ಲಿದ್ದು ಬಿಟ್ಟರೆ ಕಥೆ ಏನು, ಹೀಗಾಗುತ್ತೆ. ಇದು ಕಾರಣದಿಂದಾಗಿ ನೋಡಿ, ಒಂದು ಮಂತ್ರವನ್ನು ಅವರು ಹೇಳ್ಕೊಳ್ಳಿ ಪ್ರತಿ ದಿವಸ. ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ಅವರು 108 ಬಾರಿ ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ಖಂಡಿತ ಅವ್ರಿಗೊಂದು ಮುಂದಿನ ಹಾದಿ ಸುಲಭ ಆಗುತ್ತೆ. ಯಾರ್ದೋ ಒಬ್ಬರ ಸಹಾಯದಿಂದಾಗಿ ಅನುಕೂಲ ಸಾಧ್ಯವಾಗುತ್ತೆ. ಇದನ್ನು ಪ್ರತಿ ದಿವಸ 108 ಬಾರಿ ಹೇಳ್ಕೊಳ್ಳಿ. ಬುದ್ಧಿರೂಪೇಣ ಸಂಸ್ಥಿತ ಅನ್ನೋದನ್ನು, ಅದು ಸರಳವಾಗಿದೆ, ಅದನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ, ಮತ್ತಷ್ಟು ಕಾಲರ್ಸ್ನ ಮಾತನಾಡಿಸ್ತೀವಿ. ಇದರ ಜೊತೆಗೆ ಈಗಾಗಲೇ ಶುಕ್ರ ಗ್ರಹದಿಂದ ಯಾವ ಯಾವ ರಾಶಿಯವರಿಗೆ ರಾಜಯೋಗದ ಫಲ ಅನ್ನೋದನ್ನ ತಿಳಿದ್ವಿ. ಇನ್ನು ಬುಧ ಗ್ರಹ ಹಾಗೂ ಸೂರ್ಯಗ್ರಹ ಇದರ ಪರಿಣಾಮ ಏನು, ಯಾವ ಯಾವ ರಾಶಿಯವರಿಗೆ ರಾಜಯೋಗ ಸಿಗತ್ತೆ ಅದರ ಬಗ್ಗೆಯೂ ಕೂಡ ಮಾಹಿತಿ ಕೊಡ್ತೀವಿ ಒಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.